ಹೌದು.
ಬಾವ ನಿನ್ನ ಮ್ಯಾಲ ಇಟ್ಟೀನಿ ಜೀವ. ಬಾಗುರು ಶ್ರೀ ಬೀರ ದೇವ ಮಾಡುವೆ ನಾನಿನ್ನ ಸೇವಾ. ಬಾಗುರು ಶ್ರೀ ಬೀರ ದೇವ ಮಾಡುವೆ ನಾನಿನ್ನ ಸೇವಾ.
ಬ್ಯಾಡ ನನ್ನ ಬಾವ ಬಾಬಾ ಬ್ಯಾಡ ನನ್ನ ಬಾವ, ನಿನ್ನ ಬ್ಯಾಡ
ಬದಲಿಸಬ್ಯಾಡ ನನ್ನ ಭಾವ, ಬದಲಿಸಬ್ಯಾಡ ನನ್ನ ಭಾವ, ನಿನ್ನ ಮ್ಯಾಲ ಇಟ್ಟೀನಿ ಜೀವ. ಬಾಗುರು ಶ್ರೀ ಬೀರ ದೇವ ಮಾಡುವೆ ನಾನಿನ್ನ
ಸೇವಾ.
ಬಾಗುರು ಶ್ರೀ ಬೀರ ದೇವ ಮಾಡುವೆ ನಾನಿನ್ನ
ಸೇವಾ.
ಓ
ಬಾಗೂರು ಶ್ರೀ ಗುರು ದೇವ ಮಾಡುವ ನಾನು ಸೇವಾ. ಬಾಗೂರು ಶ್ರೀ ಗುರು ದೇವ ಮಾಡುವ ನಾನು ಸೇವಾ.
ಕರಿಯ ಕಂಬಳಿ ಗದ್ದಿಗೆ ಮಾಡಿ ಶಿವಸ್ಥಾನ ಇಟ್ಟೀನಿ ಗಾವ. ದಿಮ್ಮ ಚೌಗಡ ತಾಳೆಲ್ಲ ನುಡಸಿ ಹರಸಿಲೆ ಹಾಡ್ತೇವೆ ನಾವ. ಏ ದಿಮ್ಮ ಚೌಗಡ ತಾಳೆಲ್ಲ ನುಡಸಿ ಹರುಸಿಲೆ ಹಾಡ್ತೇವೆ ನಾವ. ತಪ್ಪನಾದರ ಮಾಪಿ ಮಾಡು ತಂದೆ ಬಹದೋಳು ನಾ ಸಣ್ಣವ. ಬಾಗೂರು ಓ ಬಾಗೂರು ರೇವಣ ಸಿದ್ಧ ದೇವ ಮಾಡುವೆ ನಾನಿನ್ನ ಸೇವ. ಬಾಗೂರು ಶ್ರೀ ಬೀರ ದೇವ ಮಾಡುವೆ ನಾನಿನ್ನ ಸೇವ.
ಬದಲು ಸಬರನ ಬದಲು ಸಬರನ ನಿನ್ನ ಮ್ಯಾಲ ಇಟ್ಟಿದ್ದು ಜೀವ. ಬಾಗುರು ಓ ಬಾಗುರು ದೇವ ಮಾಡುವ ನಿಮ್ಮ ಸೇವಾ. ಬಾಗುರು ಶ್ರೀ ದೇವ ಮಾಡುವ ನಿಮ್ಮ ಸೇವಾ.
ಮಾನಪ ಮನ ಹಾನಿರುತ್ತೆಯು ಎಲ್ಲ ನೀನ ಬಲ್ಲವ. ತಿಳಿದು ತಿಳಿಯದೆ ದಿನ ತಪ್ಪಗಳು ಮಾಡುವುದು ಕೇರಿ ಮಾನ. ಏ ತಿಳಿದು ತಿಳಿಯದೆ ದಿನ ತಪ್ಪಗಳು ಮಾಡುವುದು ಕೇಳಿ ಮಾನ. ಮಂದಮತಿಯ ಕಂದಾಗ ತಂದೆ ಕೊಡಬೇಡ ಯಾವತ್ತು ನೋವ. ಬಾಗೂರು ಬಾಗೂರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವ. ಬಾಗೂರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ.
ಬದಲಿಸಬೇಡ ನನ್ನ ಬಾವ, ಬದಲಿಸಬೇಡ ನನ್ನ ಬಾವ, ನಿನ್ನ ಮ್ಯಾಲೆ ಇಟ್ಟೇನು ಜೀವ. ಬಾಗೂರು ಬಾಗೂರು ಶ್ರೀ ದೇವ, ಮಾಡುವ ನಾ ನಿಮ್ಮ ಸೇವಾ. ಬಾಗೂರು ಶ್ರೀ ದೇವ, ಮಾಡುವ ನಾ ನಿಮ್ಮ ಸೇವಾ.
ಮಾನಪಮನ ಹಾನಿರುತ್ತೆಯೋ ಎಲ್ಲ ನೀನೆ ಬಲ್ಲವ, ತಿಳಿದು ತಿಳಿಯದೆ ದಿನ ತಪ್ಪಗಳ ಮಾಡುವುದು ಕೇಳ್ರಿ ಮಾನವ. ಏ ತಿಳಿದು ತಿಳಿಯದೆ ದಿನ ತಪ್ಪಗಳ ಮಾಡುವುದು ಕೇಳ್ರಿ ಮಾನವ. ತಪ್ಪನಾದರ ಮಾಪೆ ಮಾಡು ತಂದೆ ಹೋದಳು ನಾ ಸಣ್ಣವ. ಬಾಗೂರು ಬಾಗೂರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವ. ಬಾಗೂರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವ.
ಬದಲಿಸಬೇಡ ನನ್ನ ಬಾವ, ಬದಲಿಸಬೇಡ ನನ್ನ ಬಾವ, ನಿನ್ನ ಮೇಲೆ ಇಟ್ಟೇನು ಜೀವ. ಬಾಗೂರು ಬಾಗೂರು ದೇವ, ಮಾಡುವ ನಾ ನಿಮ್ಮ ಸೇವಾ. ಬಾಗೂರು ಶ್ರೀ ದೇವ, ಮಾಡುವ ನಾ ನಿಮ್ಮ ಸೇವಾ.
ಮರತದೊಳಗೆ ಹುಟ್ಟಿ ಮಾನವಂತರಾಗಿ ಬಾಳೋದು ಕಲಿಸೋ ದೇವ, ಮರ್ಯಾದೆ ಹೋಗೋಕ್ಕಿಂತ ಮೊದಲ ಬರಬೇಕು ಬಹುದೋಳು ಧರ್ಮದ ಸಾವ. ಏ ಮರ್ಯಾದೆ ಹೋಗೋಕ್ಕಿಂತ ಮೊದಲ ಬರಬೇಕು ಬಹುದೋಳು ಧರ್ಮದ ಸಾವ. ಪಾಪ ಪುಣ್ಯನ ತಕಡ್ಯಾಗ ಹಾಕಿ ತೂಗಿ ನೋಡವ ಪರಶಿವ. ಬಾಗೂರು ಬಾಗೂರು ಶ್ರೀ ಬೀರದೇವ ಆಡುವೆ ನಾನಿನ್ನ ಸೇವಾ. ಬಾಗೂರು ಶ್ರೀ ಬೀರದೇವ ಮಾಡುವೆ ನಾನಿನ್ನ ಸೇವಾ.
ಬದಲಿಸಬೇಡ ನನ್ನ ಬಾವ, ಬದಲಿಸಬೇಡ ನನ್ನ ಬಾವ, ನಿನ್ನ ಮೇಲೆ ಇಟ್ಟೇನು ಬಾಗುರು ಬಾಗುರು ಶ್ರೀ ಬೀರದೇವ ಮಾಡುವ ನಿಮ್ಮ ಸೇವಾ. ಬಾಗುರು ಶ್ರೀ ಬೀರದೇವ ಮಾಡುವ ನಿಮ್ಮ ಸೇವಾ.
ಭಾರತದೊಳಗೆ ಹುಟ್ಟಿ ಮಾನವಂತರಾಗಿ ಬಾಳದ ಕಲಿಸೋ ದೇವ, ಮರ್ಯಾದೆ ಹೋಗೋಕ್ಕಿಂತ ಮೊದಲ ಬರಬೇಕು ಮೊದಲು ಧರ್ಮದ ಸಾವ. ಏ ಮರ್ಯಾದೆ ಹೋಗೋಕ್ಕಿಂತ ಮೊದಲ ಬರಬೇಕು ಮೊದಲು ಧರ್ಮದ ಸಾವ. ಪಾಪ ಪುಣ್ಯನ ತಕಡ್ಯಾಗ ಹಾಕಿ ತೂಗಿ ನೋಡವ ಪರಶಿವ. ಬಾಗೂರು ಬಾಗೂರು ರೇವಣ ಸಿದ್ಧ ದೇವ, ಮಾಡುವೆ ನಾನಿನ್ನ ಸೇವ. ಬಾಗೂರು ಶ್ರೀ ಗುರುದೇವ, ಮಾಡುವೆ ನಾನಿನ್ನ ಸೇವ.
ಬದಲಿಸಬೇಡ ನನ್ನ ಬಾಳ, ಬದಲಿಸಬೇಡ ನನ್ನ ಬಾಳ, ನಿನ್ನ ಮೇಲೆ ಇಟ್ಟೇನು ಜೀವ. ಬಾಗುರು ಬಾಗುರು ದೇವ ಮಾಡುವ ನಿಮ್ಮ ಸೇವಾ. ಬಾಗುರು ಶ್ರೀ ದೇವ ಮಾಡುವ ನಿಮ್ಮ ಸೇವಾ.
ಬಹಳ ಸಾರಿ ನಾವು ಹುಟ್ಟಿ ಹುಟ್ಟಿ ಸತ್ತು ಬೆಟ್ಟದಷ್ಟು ಬಿದ್ದಾವ ಎನ್ನುವ, ಸಪ್ತ ಸಮುದ್ರದಷ್ಟು ಹಾಲ ಕುಡದರು ಬಿಡಲಿಲ್ಲ ಮಾಯದ ಮಲುವ. ಏ ಸಪ್ತ ಸಮುದ್ರದಷ್ಟು ಹಾಲ ಕುಡದರು ಬಿಡಲಿಲ್ಲ ಮಾಯದ ಮಲುವ. ಜನನ ಮರಣದ ಬಾಧೆ ಬಿಡಸಿ ಗುರುವೆ ಮುಕ್ತಿ ಹಚ್ಚವ ಈ ಕುಲವ. ಬಾಗೂರು ಬಾಗೂರು ರೇವಣ ಸಿದ್ಧ ದೇವ, ಮಾಡುವೆ ನಾನಿಲ್ಲ ಸೇವ. ಬಾಗೂರು ಶ್ರೀ ಬೀರದೇವ, ಮಾಡುವೆ ನಾನಿಲ್ಲ ಸೇವ.
ಬದಲಿಸಬೇಡ ನನ್ನ ಬಾಳ, ಬದಲಿಸಬೇಡ ನನ್ನ ಬಾಳ, ನಿನ್ನ ಮೇಲೆ ಇಟ್ಟೇನು ಜೀವ. ಬಾಗುರು ಬಾಗುರು ಶ್ರೀ ಗುರುದೇವ ಮಾಡುವ ನಿಮ್ಮ ಸೇವಾ. ಬಾಗುರು ಶ್ರೀ ದೇವ ಮಾಡುವ ನಿಮ್ಮ ಸೇವಾ.
ಮನಗೂಳಿ ಊರಾಗಿರಿಯವನ ಸಿದ್ಧ ನೆಲದಾನ ಗಂಭೀರ ಗುರುವ, ಮುತ್ಯಾನ ಪೂಜಾ ಸಡಗಾರ ನೋಡು ದಿನನಿತ್ಯ ಬೆಳಗಿನ ಜಾವ. ಏ ಮುತ್ಯಾನ ಪೂಜಾ ಸಡಗಾರ ನೋಡು ದಿನನಿತ್ಯ ಬೆಳಗಿನ ಜಾವ.
ಶಿವನಿಗೆ ಶಿವರ ಪದಗಳ ಪರಿತನ ಸುತ್ತ ಇಟ್ಟ ಭಕ್ತಿ ಭಾವ. ಬಾಗೂರು ಬಾಗೂರು ಶ್ರೀ ಬೀರದೇವ ಮಾಡುವ ನಾನಿನ ಸೇವ. ಬಾಗೂರು ಶ್ರೀ ಬೀರದೇವ ಮಾಡುವ ನಾನಿನ ಸೇವ.
ಬದಲಿಸಬೇಡ ನನ್ನ ಬಾವ, ಬದಲಿಸಬೇಡ ನನ್ನ ಬಾವ, ನಿನ್ನ ಮೇಲೆ ಇಟ್ಟೇನು ಜೀವ. ಬಾಗುರು ಬಾಗುರು ಶ್ರೀ ಗುರುದೇವ ಮಾಡುವ ನಾ ನಿಮ್ಮ ಸೇವಾ. ಬಾಗುರು ಶ್ರೀ ಗುರುದೇವ ಮಾಡುವ ನಾ ನಿಮ್ಮ ಸೇವಾ.
ತೋಳನೂರ ಊರಾಗ ಶಿವಯೋಗಿ ಸಿದ್ಧ ನೆನದಾನ ಗಂಭೀರ ಗುರುವ. ಮುತ್ಯಾನ ಪೂಜಾ ಸಡಗಾರ ನೋಡು ದಿನನಿತ್ಯ ಬೆಳಗಿನ ಜಾವ. ಏ ಮುತ್ಯಾನ ಪೂಜಾ ಸಡಗಾರ ನೋಡು ದಿನನಿತ್ಯ ಬೆಳಗಿನ ಜಾವ. ಶಿವನಿಗೆ ಶಿವರ ಪದಗಳ ಪರಿತನ ಸುತ್ತ ಇಟ್ಟ ಭಕ್ತಿ ಭಾವ. ಬಾಗೂರು ಬಾಗೂರು ಶ್ರೀ ವೀರದೇವ ಮಾಡುವ ನಾನಿನ ಸೇವಾ. ಬಾಗೂರು ಶ್ರೀ ವೀರದೇವ ಮಾಡುವ ನಾನಿನ ಸೇವಾ.
ಬದಲಿಸಬೇಡ ನನ್ನ ಬಾವ, ಬದಲಿಸಬೇಡ ನನ್ನ ಬಾವ, ನಿನ್ನ ಮೇಲೆ ಇಟ್ಟೇನು ಜೀವ. ಬಾಗುರು ಬಾಗುರು ಶ್ರೀ ಗುರುದೇವ ಮಾಡುವ ನಾ ನಿಮ್ಮ ಸೇವಾ. ಬಾಗುರು ಓಡಿಸುವ ದೇವ ಮಾಡುವ ನಾ ನಿಮ್ಮ ಸೇವಾ.